ಯುದ್ಧ ಪರಿಹಾರ ಅಲ್ಲ, ಸಮಸ್ಯೆ ಅನ್ನೋದು ಅಮೆರಿಕ ಮತ್ತು ಚೀನಾ ದೇಶಗಳ ನಿಲುವಾಗಿದೆ. ಈ ನಿಲುವು ಈ ಕ್ಷಣಕ್ಕೆ ಸರಿಯಾಗಿದೆ. ಆದರೆ ಈ ನಿಲುವಿನ ಹಿಂದೆ ಭಾರತ ಪಾಕ್ ನಡೆಯನ್ನ ಕಾದು ನೋಡೋ ತಂತ್ರ ಇದೆ, ಸ್ವಾರ್ಥ ಇದೆ ಮತ್ತು ದುರಾಲೋಚನೆಯೂ ಕೂಡ ಅಡಗಿದೆ. ನಮಸ್ಕಾರ. ಶಸ್ತ್ರಾಸ್ತ್ರವನ್ನ ತ್ಯಜಿಸುವಂತೆ ಭಾರತಕ್ಕಾಗ್ಲಿ ಪಾಕಿಸ್ತಾನಕ್ಕಾಗ್ಲಿ ಅಮೆರಿಕ ಹೇಳೋ ಸಾಧ್ಯ ಇಲ್ಲ. ಈ ವಿಚಾರದಲ್ಲಿ ನಾವು ರಾಜತಾಂತ್ರಿಕ ಮಾರ್ಗವಾಗಿ ಮುಂದುವರಿತೀವಿ. ಭಾರತ ಮತ್ತು ಪಾಕಿಸ್ತಾನದ ಮುಖ್ಯಸ್ಥರು ಇದು ಪರಮಾಣು ಯುದ್ಧ ಆಗದಂತೆ ನೋಡ್ಕೊಳ್ಬೇಕು. ಒಂದ್ ವೇಳೆ ಪರಮಾಣು ಯುದ್ಧ ಆದಲ್ಲಿ ದೊಡ್ಡ ಹಾನಿ ಉಂಟಾಗುತ್ತೆ ಅಂತ ಅಮೆರಿಕಾದ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ತಮ್ಮ ಕಳಕಳಿಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ನೆರೆಯ ಚೀನಾ ಕೂಡ ಭಾರತ ಮತ್ತು ಪಾಕಿಸ್ತಾನ ನಡುವೆ ಉಂಟಾಗಿರೋ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನ ಕಾಪಾಡೋದಕ್ಕೆ ಉಭಯ ರಾಷ್ಟ್ರಗಳು ಸಂಯಮದಿಂದ ವರ್ತಿಸಬೇಕು. ಯಾವುದೇ ಪ್ರತೀಕಾರದ ಕ್ರಮ ಪರಿಸ್ಥಿತಿಯನ್ನ ಇನ್ನಷ್ಟು ಹದಗೆಡಿಸೋ ಅಪಾಯ ಇದೆ ಅಂತ ಸದ್ಯದ ಪರಿಸ್ಥಿತಿಯ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿದೆ. ಒಟ್ನಲ್ಲಿ ಯುದ್ಧ ಪರಿಹಾರ ಅಲ್ಲ, ಸಮಸ್ಯೆ ಅನ್ನೋದು ಅಮೆರಿಕ ಮತ್ತು ಚೀನಾ ದೇಶಗಳ ನಿಲುವಾಗಿದೆ. ಈ ನಿಲುವು ಈ ಕ್ಷಣಕ್ಕೆ ಸರಿಯಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆಗೂ ಕೂಡ ಪಾತ್ರ ಆಗಿದೆ. ಆದರೆ ಈ ನಿಲುವಿನ ಹಿಂದೆ ಭಾರತ ಪಾಕ್ ನಡೆಯನ್ನ ಕಾದು ನೋಡೋ ತಂತ್ರ ಇದೆ, ಸ್ವಾರ್ಥ ಇದೆ ಮತ್ತು ದುರಾಲೋಚನೆಯೂ ಕೂಡ ಅಡಗಿದೆ. ಅದು ಅದುಮಿಟ್ಟ ಸತ್ಯ ಆಗಿದೆ. ಜಾಗತಿಕ ಮಟ್ಟದಲ್ಲಿ ಸದ್ಯಕ್ಕೆ ಬಲಿಷ್ಠ ರಾಷ್ಟ್ರಗಳು ಅಂದರೆ ಅಮೆರಿಕ, ರಷ್ಯಾ ಮತ್ತು ಚೀನಾ. ಈ ಮೂರೂ ರಾಷ್ಟ್ರಗಳು ಯಾರ ಪರ ಯಾರ ವಿರುದ್ಧ ನಿಲುವನ್ನು ತಾಳ್ತವೆ ಅನ್ನೋದು ಈ ಕ್ಷಣದ ಬಹುಮುಖ್ಯ ಜಾಗತಿಕ ಚರ್ಚೆ ಆಗಿದೆ. ಅದು ಯುದ್ಧದ ಫಲಿತಾಂಶವನ್ನು ಪರಿಗಣಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದೇ ಸಂದರ್ಭದಲ್ಲಿ ರಷ್ಯಾ ಪಕ್ಕದ ಉಕ್ರೇನ್ ಜೊತೆ ಕಾದಾಟಕ್ಕೆ ಬಿದ್ದು ಜಾಗತಿಕ ಬಲಿಷ್ಠರ ರೇಸ್ನಿಂದ ಕೊಂಚ ದೂರ ಸರಿದಿದೆ. ಆದರೆ ಎರಡನೇ ವಿಶ್ವ ಯುದ್ಧದಲ್ಲಿ ಸೋವಿಯತ್ ಒಕ್ಕೂಟದ ಗೆಲುವಿನ ಎಂಬತ್ತನೇ ವರ್ಷಾಚರಣೆಯ ನೆಪದಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅನ್ನ ಭೇಟಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿರೋ ಭಯೋತ್ಪಾದಕ ನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿಯನ್ನ ನಡೆಸಿದೆ. ಈ ಇಬ್ಬರು ಬಲಾಢ್ಯರ ಭೇಟಿ ಅಮೆರಿಕವನ್ನ ಚಿಂತೆಗೀಡು ಮಾಡಿದೆ. ಅಮೆರಿಕದ ಆತಂಕಕ್ಕೆ ಕಾರಣ ಏನಂದ್ರೆ ಚೀನಾ ದಿನದಿಂದ ದಿನಕ್ಕೆ ಆರ್ಥಿಕವಾಗಿ ಸದೃಢ ಆಗ್ತಾ ಇರೋದು. ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಹಣಕಾಸಿನ ನೆರವನ್ನ ನೀಡ್ತಾ ಮಾರುಕಟ್ಟೆಯನ್ನ ವಿಸ್ತರಿಸಿಕೊಳ್ಳುವತ್ತ ದಾಪುಗಳನ್ನು ಹಾಕ್ತಾ ಇರೋದು. ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮೆರಿತಾ ಇದ್ದ ಅಮೆರಿಕಾಗೆ ಚಿಪ್ ತಯಾರಿಕೆ, ಎಐ ಬಳಕೆ, ಡೀಪ್ ಸೀಕ್ ಆವಿಷ್ಕಾರಗಳ ಮೂಲಕ ತೀವ್ರ ಪೈಪೋಟಿಯನ್ನ ಒಡ್ಡಿರೋದು. ಚೀನಾದ ಈ ದಾಪುಗಾಲು ಅಮೆರಿಕಾದ ದೊಡ್ಡಣ್ಣನ ಸ್ಥಾನಕ್ಕೆ ಸಂಚಕಾರವನ್ನ ತಂದಿದೆ. ಜಾಗತಿಕ ಮಟ್ಟದಲ್ಲಿ ಇರಿಸು ಮುರುಸನ್ನ ಉಂಟು ಮಾಡ್ತಾ ಇದೆ. ಹಾಗಾಗಿ ಯಾವುದಾದ್ರೂ ಮಾರ್ಗದಲ್ಲಿ ಚೀನಾವನ್ನ ಹಿಂದಿಕ್ಕೋದಕ್ಕೆ, ಹತ್ತಿಕ್ಕೋದಕ್ಕೆ ಅಮೆರಿಕ ಗಂಭೀರ ಚಿಂತನೆಗೆ ಇಳಿದಿದೆ. ಇದೇನು ಹೊಸದಲ್ಲ. ಈ ಮೊದಲು ಕೂಡ ಅಮೆರಿಕಾದಿಂದ ಈ ರೀತಿಯ ಪ್ರಯತ್ನಗಳು ಆಗಿದ್ವು. ಹಿಂದಿನ ಅಧ್ಯಕ್ಷರಾದ ಒಬಾಮಾ ಮತ್ತು ಬೈಡನ್ ಚೀನಾವನ್ನ ಹತ್ತಿಕ್ಕೋದಕ್ಕೆ ಲುಕ್ ಈಸ್ಟ್ ಪಾಲಿಸಿ ಮೂಲಕ ಪರೋಕ್ಷವಾಗಿ ಪ್ರಯತ್ನಿಸಿದ್ರು. ಆದರೆ ಈಗಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಚೀನಾದ ಮೇಲೆ ಟ್ರೇಡ್ ಆ್ಯಂಡ್ ಟ್ಯಾರಿಫ್ಗಳ ಮೂಲಕ ನೇರವಾಗಿಯೇ ಕದನಕ್ಕಿಳಿದಿದ್ದಾರೆ. ಅದು ಚೀನಾದ ಆರ್ಥಿಕ ಅಭಿವೃದ್ಧಿಗೆ ತೊಡಕನ್ನು ಉಂಟು ಮಾಡಿದೆ, ಜಾಗತಿಕ ಮಟ್ಟದಲ್ಲಿ ಹಿನ್ನಡೆಯನ್ನು ಅನುಭವಿಸುವಂತೆ ಮಾಡಿದೆ. ಅಮೆರಿಕಾಗೆ ಬೇಕಾಗಿರೋದಿಷ್ಟೇ, ಮತ್ತೊಂದು ದೇಶ ಬಲಿಷ್ಠ ಆಗೋದನ್ನ, ಇತರ ರಾಷ್ಟ್ರಗಳ ಮೇಲೆ ಆಧಿಪತ್ಯ ಸಾಧಿಸೋದನ್ನ ಅಮೆರಿಕ ಎಂದಿಗೂ ಕೂಡ ಸಹಿಸೋದಿಲ್ಲ. ಆ ಕಾರಣದಿಂದಾಗಿಯೇ ಚೀನಾದೊಂದಿಗೆ ಗಡಿಯನ್ನ ಹಂಚಿಕೊಂಡಿರೋ ಭಾರತಕ್ಕೆ ಅಮೆರಿಕ ಹತ್ತಿರ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಟ್ರಂಪ್ ಮತ್ತು ಮೋದಿ ಸ್ನೇಹ ಗಟ್ಟಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಭಾರತ ಪಾಕಿಸ್ತಾನದ ಸದ್ಯದ ಕಾದಾಟದಲ್ಲಿ ತಮ್ಮ ಪಾತ್ರ ಇಲ್ಲ ಅಂತ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ರೂ ಒಳಗೊಳಗೇನೆ ಭಾರತಕ್ಕೆ ಅಮೆರಿಕ ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡ್ತಾ ಇದೆ. ಈಗ ಪಾಕಿಸ್ತಾನದ ಗಡಿಗಳಲ್ಲಿ ಹಾರಾಡ್ತಾ ಇರೋ ಡ್ರೋನ್ಗಳಲ್ಲಿ ಹೆಚ್ಚಿನವು ಇಸ್ರೇಲ್ ದೇಶದ ಅತ್ಯಾಧುನಿಕ ಡ್ರೋನ್ಗಳಾಗಿದ್ದಾವೆ. ಭಾರತ ಈ ಮೊದಲು ಯುದ್ಧ ವಿಮಾನಗಳು, ಶಸ್ತ್ರಾಸ್ತ್ರಗಳು ಅಂದಾಕ್ಷಣ ರಷ್ಯಾದತ್ತ ನೋಡ್ತಾ ಇತ್ತು. ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಬಲಿಷ್ಠ ಮತ್ತು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿಗೆ ಹೆಸರಾದ ರಷ್ಯಾದಿಂದ ಖರೀದಿ ಮಾಡ್ತಾ ಇತ್ತು. ಈಗ ಭಾರತ ರಷ್ಯಾವನ್ನ ಬಿಟ್ಟು ಇಸ್ರೇಲ್ನತ್ತ ಹೊರಳಿದೆ. ಕುತೂಹಲಕರ ಸಂಗತಿ ಅಂದ್ರೆ ಅಮೆರಿಕ ಇಸ್ರೇಲ್ಗೆ ಸರಬರಾಜು ಮಾಡುತ್ತೆ, ಭಾರತ ಇಸ್ರೇಲ್ನಿಂದ ತೆಗೆದುಕೊಳ್ಳುತ್ತೆ. ಈ ಬೆಳವಣಿಗೆ ಪರೋಕ್ಷವಾಗಿ ಪಾಕಿಸ್ತಾನ ಚೀನಾವನ್ನ ಆಶ್ರಯಿಸ್ತಂತೆ, ಚೀನಾ ಭಾರತವನ್ನ ಅನುಮಾನದಿಂದ ನೋಡುವಂತೆ ಮಾಡುತ್ತೆ. ಇವುಗಳ ನಡುವೆನೆ ಭಾರತ ಪಾಕಿಸ್ತಾನಗಳಿಂದ ಸಮಾನ ಅಂತರದಲ್ಲಿ ಇದ್ಕೊಂಡೇನೆ ಚೀನಾವನ್ನ ಬಗ್ಗು ಬಡಿಯೋದಕ್ಕೆ, ಎರಡೂ ರಾಷ್ಟ್ರಗಳನ್ನ ಬಳಸ್ಕೊಳ್ಳೋದಕ್ಕೆ ಅಮೆರಿಕ ಹವಣಿಸ್ತಾ ಇದೆ. ಈ ಹವಣಿಕೆಯ ಹಿಂದೆ ಭಾರತದ ಮುಕುಟ ಅಂತಾನೆ ಹೆಸರಾದ ಕಾಶ್ಮೀರದ ಮೇಲೆ ಕಣ್ಣಿದೆ. ಕಾಶ್ಮೀರವನ್ನ ಭವಿಷ್ಯದ ಭದ್ರ ಸೇನಾ ನೆಲೆಯನ್ನಾಗಿ ಮಾಡ್ಕೊಳ್ಬೇಕು ಅನ್ನೋ ಆಸೆ ಅಮೆರಿಕದಾಗಿದೆ. ಯಾಕಂದ್ರೆ ಕಾಶ್ಮೀರ ಜಗತ್ತಿನ ಅತಿ ಎತ್ತರದ ಪ್ರದೇಶ ಆಗಿದೆ. ಹಾಗೇನೆ ಚೀನಾ ಕೂಡ ಹದಿನಾರು ರಾಷ್ಟ್ರಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಆ ಹದಿನಾರು ರಾಷ್ಟ್ರಗಳಲ್ಲಿ ಅದಕ್ಕೆ ಸಮಸ್ಯೆ ಎದುರಾಗಿರೋದು ಭಾರತದಿಂದ ಮಾತ್ರ. ಚೀನಾ ಕೂಡ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಈಗಾಗಲೇ ಕಾರ್ಕೋರಂ ಪರ್ವತ ಶ್ರೇಣಿಗಳಲ್ಲಿ ಸುಸಜ್ಜಿತ ಹೆದ್ದಾರಿಯನ್ನ ನಿರ್ಮಾಣ ಮಾಡಿದೆ. ಆ ಹೆದ್ದಾರಿಯನ್ನ ಅರಬ್ಬಿ ಸಮುದ್ರಕ್ಕೆ ಹೋಗೋ ದಾರಿಯನ್ನಾಗಿ ಮಾಡ್ಕೊಂತು. ಆ ಮೂಲಕ ತನ್ನ ವ್ಯಾಪಾರ ವಹಿವಾಟಿಗೆ ಬಳಸ್ಕೊಳ್ತಾ ಇದೆ. ಆ ಕಾರಣಕ್ಕಾಗಿ ಚೀನಾ ಪಾಕಿಸ್ತಾನದ ಪರ ವಕಾಲತನ ವಹಿಸಿದೆ, ಸಹಾಯ ಮಾಡೋದಕ್ಕೂ ಕೂಡ ಮುಂದಾಗಿದೆ, ಬೆಂಬಲಕ್ಕೂ ಕೂಡ ನಿಂತಿದೆ. ಭಾರತ ಪಾಕಿಸ್ತಾನಕ್ಕೂ ಕಾಶ್ಮೀರನೇ ಸಮಸ್ಯೆ ಆಗಿದೆ. ಅಸಲಿಗೆ ಈ ಕಾಶ್ಮೀರ ಸಮಸ್ಯೆಯ ಸೃಷ್ಟಿಕರ್ತರು ಬ್ರಿಟಿಷರು. ಕಾಶ್ಮೀರವನ್ನ ವಸಾಹತು ಪ್ರಾಂತ್ಯವನ್ನಾಗಿ ಮಾರ್ಪಡಿಸೋದಕ್ಕೆ ಚೀನಾ ಮತ್ತು ಅಮೆರಿಕ ತೀವ್ರ ಪ್ರಯತ್ನದಲ್ಲಿದೆ. ಹಾಗಂತ ಭಾರತ ಪಾಕಿಸ್ತಾನ ದೇಶಗಳೆರಡು ಕಾಶ್ಮೀರವನ್ನ ಅವರಿಗೆ ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋ ಮನಸ್ಸನ್ನು ಕೂಡ ಮಾಡಿಲ್ಲ. ಆದರೆ ಎರಡೂ ದೇಶಗಳ ಸದ್ಯದ ಪರಿಸ್ಥಿತಿ ಆ ದೇಶಗಳ ನಾಯಕರನ್ನ ಒತ್ತಡಕ್ಕೆ ನೂಕಿದೆ, ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದೆ. ಈಗ ಆರಂಭ ಆಗಿರೋ ಯುದ್ಧ ಅದನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ತಿದೆ.
ಅಸಲಿಗೆ ಕಾಶ್ಮೀರವನ್ನ ಭವಿಷ್ಯದ ಭದ್ರ ಸೇನಾ ನೆಲೆಯನ್ನಾಗಿ ಮಾಡ್ಕೊಳ್ಬೇಕನ್ನೋದು ಅಮೆರಿಕದ ಹಿಡನ್ ಅಜೆಂಡಾ ಇವತ್ತಿನದೇನಲ್ಲ. ಎರಡ್ ಸಾವಿರದಿಂದಾನೇ ಅಮೆರಿಕ ಭಾರತ ಮತ್ತು ಪಾಕಿಸ್ತಾನ ಎರಡು ದೇಶಗಳ ನಡುವಿನ ರಾಜತಾಂತ್ರಿಕ ಸಂಬಂಧದಲ್ಲಿ ಕಾಶ್ಮೀರದ ವಿಷಯವನ್ನ ಮುಂದು ಮಾಡ್ತಾನೆ ಬಂದಿದೆ. ತನ್ನ ಅನುಕೂಲಕ್ಕೆ ತಕ್ಕಂತೆ ಪಾತ್ರವನ್ನ ನಿರ್ವಹಣೆ ಮಾಡಿದೆ. ಪಾಕಿಸ್ತಾನ ಸೇನೆಯ ಕೈವಶ ಆದರೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿರೋ ಭಾರತ ಹಾಗೂ ಹೀಗೂ ಮುಂದೂಡ್ತಾನೆ ಬಂದಿದೆ. ಆದರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಮೋದಿ ಪ್ರಧಾನಿಯಾದ ಮೇಲೆ ಅಮೆರಿಕಾದೊಂದಿಗೆ ಕಾಲಕಾಲಕ್ಕೆ ಮಾಡಿಕೊಂಡ ಸೇನೆಗೆ ಸಂಬಂಧಿಸಿದ ಒಪ್ಪಂದಗಳು ನಿಧಾನವಾಗಿ ದೇಶವನ್ನ ಅಮೆರಿಕಾದ ಹಿಡಿತಕ್ಕೊಳಪಡಿಸೋ ಅನುಮಾನಕ್ಕೆ ಪುಷ್ಟಿಯನ್ನ ನೀಡುತ್ತೆ. ಆ ನಿಟ್ಟಿನಲ್ಲಿ ಭಾರತ ಅಮೆರಿಕಾದೊಂದಿಗೆ ಐದು ಸೇನಾ ಒಪ್ಪಂದಗಳನ್ನ ಮಾಡಿಕೊಂಡಿದೆ. ಅವು ಹೀಗಿವೆ: Logistics Exchange Memorandum of Agreement, ಎರಡನೇದಾಗಿ Communication Compatibility and Security Agreement, ಇನ್ನು ಮೂರನೇದಾಗಿ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಅಗ್ರಿಮೆಂಟ್, ಹಾಗೆಯೇ ನಾಲ್ಕನೇದಾಗಿ Memorandum of International Defence Innovation, ಇನ್ನು ಐದನೇದಾಗಿ Basic Exchange and Cooperation Agreement. ಮೊದಲನೆಯ ಒಪ್ಪಂದವನ್ನ ಮೋದಿಯವರು ಎರಡ್ ಸಾವಿರದ ಹದಿನಾರರಲ್ಲಿ ಅಮೆರಿಕಾದೊಂದಿಗೆ ಮಾಡಿಕೊಂಡ್ರು. ಅದು ಭಾರತ ಮತ್ತು ಅಮೆರಿಕ ದೇಶಗಳೆರಡು ಯುದ್ಧದ ಸಮಯದಲ್ಲಿ ಸೇನಾ ನೆಲೆಗಳನ್ನು ಬಳಸ್ಕೊಳ್ಳೋದಕ್ಕೆ ಸಂಬಂಧಿಸಿದಾಗಿದೆ. ಇನ್ನು ಎರಡನೆಯ ಒಪ್ಪಂದವನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಿಕೊಳ್ಳಲಾಗಿದೆ. ಅದು ದೇಶದ ಬೇಹುಗಾರಿಕೆಗೆ ಸಂಬಂಧಪಟ್ಟಿದ್ದಾಗಿದೆ. ಎರಡೂ ದೇಶಗಳು ಅವುಗಳಿಗೆ ಅಗತ್ಯ ಇದ್ದಾಗ ವಿನಿಮಯ ಮಾಡಿಕೊಳ್ಳಬಹುದಾಗಿದೆ. ಇನ್ನು ಮೂರನೆಯ ಒಪ್ಪಂದವನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿಕೊಳ್ಳಲಾಗಿದೆ. ಅದು ಸೇನಾ ಕೈಗಾರಿಕೆಗಳಿಗೆ ಸಂಬಂಧಿಸಿದಾಗಿದೆ. ಈಗಾಗಲೇ ಚೀನಾದಲ್ಲಿರೋ ಸೇನಾ ಸಾಮಗ್ರಿ ಉತ್ಪಾದಿಸೋ ಉದ್ದಿಮೆಗಳನ್ನ ಭಾರತಕ್ಕೆ ಸ್ಥಳಾಂತರಿಸೋ ಒಪ್ಪಂದ ಆಗಿದೆ. ಇನ್ನು ನಾಲ್ಕನೆಯ ಒಪ್ಪಂದವನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಿಕೊಳ್ಳಲಾಗಿದೆ. ಅದು ಸೇನಾ ಭದ್ರತೆಗೆ ಸಂಬಂಧಿಸಿದಾಗಿದ್ದು ಎರಡೂ ದೇಶಗಳು ಅಗತ್ಯ ಇದ್ದಾಗ ಹಂಚಿಕೊಳ್ಬಹುದಾಗಿದೆ. ಇನ್ನು ಐದನೇ ಒಪ್ಪಂದವನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾಡಿಕೊಳ್ಳಲಾಗಿದೆ. ಅದು ಸಹಕಾರ ತತ್ವದಡಿ ಎರಡೂ ದೇಶಗಳು ಪರಸ್ಪರ ಸಹಕಾರದಿಂದ ಮುಂದುವರಿದಾಗಿದೆ. ಇಲ್ಲಿ ಪ್ರಶ್ನೆ ಇರೋದು, ಈ ಐದು ಒಪ್ಪಂದಗಳಿಂದ ಹೆಚ್ಚು ಅನುಕೂಲ ಆಗೋದು ಅಮೆರಿಕಾಗೆ ಹೊರತು ಭಾರತಕ್ಕಲ್ಲ. ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೆ ನೋಡಿದ್ರೆ ಈ ಒಪ್ಪಂದಗಳಿಂದ ಭಾರತ ಯಾವ ಅನುಕೂಲವನ್ನು ಸಹ ಪಡೆದಿಲ್ಲ. ಬಡ ಭಾರತ ಬಲಿಷ್ಠ ಅಮೆರಿಕ ಹೇಳಿದಕ್ಕೆಲ್ಲ ಒಪ್ಪಿ ಸಹಿಯನ್ನ ಹಾಕಿದೆ. ಆದರೆ ದೂರಗಾಮಿ ಯೋಚನೆಗೆ ಬಿದ್ದಿರೋ ಅಮೆರಿಕಾಗೆ ಇವತ್ತಲ್ಲ ನಾಳೆ ಕಾಶ್ಮೀರದ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ, ಚೀನಾವನ್ನ ಬಗ್ಗು ಬಡಿಯೋದಕ್ಕೆ, ಭಾರತದ ನೆರವನ್ನ ಪಡೆಯೋದಕ್ಕೆ ಈ ಒಪ್ಪಂದಗಳು ಸಹಕರಿಸಲಿವೆ. ಈಗಾಗಲೇ ಅಮೆರಿಕ ಉಕ್ರೇನ್ ಬೆಂಬಲಕ್ಕೆ ನಿಂತು ರಷ್ಯಾದಿಂದ ಅಂತರವನ್ನ ಕಾಯ್ದುಕೊಂಡಿದೆ. ಹಾಗೇನೆ ಮಧ್ಯಪ್ರಾಚ್ಯ ದೇಶಗಳಲ್ಲಿನ ಮುಸ್ಲಿಂ ರಾಷ್ಟ್ರಗಳನ್ನ ಒಂದೊಂದಾಗಿ ಧ್ವಂಸ ಮಾಡ್ತಾ ಬಂದಿದೆ. ಇಸ್ರೇಲ್ಗೆ ನೆರವನ್ನ ನೀಡಿ ಪ್ಯಾಲೆಸ್ತೀನನ್ನ ಬೂದಿ ಮಾಡಿದೆ. ಈ ನಡುವೆ ಮಧ್ಯಪ್ರಾಚ್ಯ ದೇಶಗಳಲ್ಲಿ ಧ್ವಂಸ ಆಗದೆ ಉಳಿದಿರೋ ಇರಾನ್ ಮಾತ್ರ ಈಗ ಇದೇ ಇರಾನ್ ಇಸ್ರೇಲ್ ವಿರುದ್ಧ ತೊಡೆತಟ್ಟಿ ನಿಂತು ತಲೆನೋವಾಗಿದೆ. ಇಸ್ರೇಲ್ಗೆ ಅಮೆರಿಕ ಸಹಾಯ ಹಸ್ತವನ್ನ ಚಾಚಿದೆ. ಇದರಿಂದ ಎಚ್ಚೆತ್ಕೊಂಡಿರೋ ಇರಾನ್ ಒಳಗೊಳಗೇನೆ ಚೀನಾ ಮತ್ತು ರಷ್ಯಾ ಮೊರೆ ಹೋಗಿದೆ. ಪಕ್ಕದಲ್ಲಿರೋ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಗಳ ನೆರವಿಗೆ ನಿಲ್ಲೋದಕ್ಕೆ ಸೂಕ್ತ ಸಮಯಕ್ಕಾಗಿ ಕಾಯ್ತಾ ಇದೆ. ಹಾಗೇನಾದ್ರೂ ಆದ್ರೆ ಜಾಗತಿಕ ಮಟ್ಟದಲ್ಲಿ ರಷ್ಯಾ, ಚೀನಾ, ಇರಾನ್ಗಳ ಜೊತೆಗೆ ಪಾಕಿಸ್ತಾನ ಗುರುತಿಸ್ಕೊಳ್ಳುತ್ತೆ. ಅಮೆರಿಕಾಗೆ ಬೇಕಾಗಿರೋದು ಕೂಡ ಇದೆ. ಪಾಕಿಸ್ತಾನ ಚೀನಾದೊಂದಿಗೆ ಗುರುತಿಸ್ಕೊಳ್ಬೇಕು. ಆಗ ಭಾರತ ಅನಿವಾರ್ಯವಾಗಿ ಅಮೆರಿಕಾವನ್ನ ಅವಲಂಬಿಸಬೇಕಾಗತ್ತೆ. ಪರಿಸ್ಥಿತಿಯ ಲಾಭವನ್ನ ಪಡೆದ ಅಮೆರಿಕ ಚೀನಾವನ್ನ ಬಗ್ಗು ಬಡಿದು ಕಾಶ್ಮೀರದ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದರ ವಾಸನೆಯನ್ನ ಹಿಡಿದಿರೋ ಚೀನಾ ಏನು ಸುಮ್ಮನೆ ಕೂತಿಲ್ಲ. ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹನ್ನೊಂದು ದೇಶಗಳ ನಡುವಿನ ರಾಜ್ಯತಾಂತ್ರಿಕ ಸಂಬಂಧವನ್ನ ಬಲಪಡಿಸ್ಕೊಳ್ಳೋ ಒಪ್ಪಂದಕ್ಕೆ ಒಂದು ಬ್ರಿಕ್ಸ್ ಅನ್ನೋ ಅಂತಾರಾಷ್ಟ್ರೀಯ ಒಕ್ಕೂಟವನ್ನ ರಚಿಸಿಕೊಳ್ಳಲಾಗಿದೆ. ಆ ಒಕ್ಕೂಟದಲ್ಲಿ Brazil, Russia, India, China, South Africa ಅಗ್ರ ಪಂಕ್ತಿಯ ದೇಶಗಳಾಗಿದ್ದಾವೆ. ಮೊನ್ನೆ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರಷ್ಯಾದ ಅಧ್ಯಕ್ಷ ಪುಟಿನ್ರನ್ನ ಭೇಟಿ ಮಾಡಿದ್ದಾರೆ. ಅದೇ ಸಮಯದಲ್ಲಿ ಭಾರತ ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿದೆ. ಈ ದಾಳಿಯ ನೆಪದಲ್ಲಿ ಜಾಗತಿಕ ಮಟ್ಟದಲ್ಲಿ ಅಮೆರಿಕದ ನಿಲುವು ಪ್ರಸ್ತಾಪ ಆಗಿದೆ. ಭಾರತದ ಒಲವು ಬ್ರಿಕ್ಸ್ನಲ್ಲಿ ಭಾರತವನ್ನ ಉಳಿಸ್ಕೊಳ್ಬೇಕಾ ಬೇಡವಾ ಅನ್ನೋ ಚರ್ಚೆನೂ ಕೂಡ ಈಗಾಗಲೇ ಬಂದ್ ಹೋಗಿದೆ. ಈಗ ಭಾರತ ಪಾಕಿಸ್ತಾನಗಳ ನಡುವಿನ ಯುದ್ಧ ಜಾಗತಿಕ ಮಟ್ಟದಲ್ಲಿ ಅಮೆರಿಕ ಚೀನಾ ಯುದ್ಧವಾಗಿ ಮಾರ್ಪಟ್ಟಿದೆ. ಅಮೆರಿಕ ಷಡ್ಯಂತ್ರಕ್ಕೆ ಭಾರತ ಮತ್ತು ಪಾಕಿಸ್ತಾನಗಳು ಬಲಿಯಾದರೆ ಎರಡೂ ದೇಶಗಳಿಗಾಗೋ ನಷ್ಟ ಊಹೆಗೂ ಕೂಡ ಮೀರಿದಾಗಿದೆ. ಹಾಗಾಗಿ ಏನೇ ಆಗಲಿ ಭಾರತ ಪಾಕಿಸ್ತಾನ ಒಬ್ಬರನ್ನೊಬ್ಬರು ದ್ವೇಷಾಸೂಯೆಗಳಿಗೆ ಬಲಿಯಾಗಿ ಬಡ್ದಾಡ್ಕೊಂಡು ಹಾಳಾಗಬಾರ್ದು. ಹಾಗೇನೆ ಅಮೇರಿಕ ಚೀನಾಗಳು ಆಡಿಸಿದಂತೆ ಆಡೋ ದಾಳಗಳು ಕೂಡ ಆಗಬಾರ್ದು. ಬಲಾಢ್ಯರ ಷಡ್ಯಂತ್ರಕ್ಕೂ ಕೂಡ ಬಲಿಯಾಗಬಾರ್ದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.